ಹಾಯ್ ಎಲ್ಲರಿಗೂ ನಮಸ್ಕಾರ. ಸೊ ತುಂಬ ಜನದ ಒಂದು ಡೌಟ್ ಏನಂದರೆ, ತುಂಬ ಏನಕ್ಕೆ ನಮ್ಮದು ಸಬ್ಸ್ಕ್ರೈಬ್ ಲೆಸ್ ಆಗುತ್ತೆ ಅಂತ. ಸೊ ಅದು ಏನಕ್ಕೆ ಲೆಸ್ ಆಗ್ತಾ ಇದೆ ಅಂತ, ಆ ಕಾರಣ ಏನು ಅಂತ ತಿಳ್ಸಕ್ಕೆ ಬಂದಿದ್ದೀನಿ. ಸ್ಟಾರ್ಟಿಂಗ್ ನೀವು ಹೊಸದಾಗಿ ಯೂಟ್ಯೂಬ್ ಬಂದಾಗ ನೀವೇನು ತಿಳ್ಕೊಂಡ್ರೆ ಹೇಳಿ? ಸೊ ನಾರ್ಮಲ್ ವೀಡಿಯೋಸ್ ಹಾಕಬೇಕು, ಲೈವ್ ಮಾಡಬೇಕು, ಲೈವಿಂದ ನಾವು ಸಬ್ಸ್ಕ್ರೈಬ್ ತೊಗೊಬೇಕು. ಸೊ ಬೇಗ ಮೋನೋ ಮಾಡಬೇಡ. ಫಸ್ಟ್ ಏನು ಸ್ಟೆಪ್ ಮಾಡ್ತೀರಾ ನೀವು ಪ್ರತಿಯೊಬ್ಬರು? ಲೈವಲ್ಲಿ ಹೋಗೋದು, ಸಬ್ಸ್ಕ್ರೈಬ್ ತೊಗೊಳೋದು, ಸೊ ಬೇಗ 1000 ಮುಗಿಸ್ಬಿಡೋಣ ಅಂತ ಎಲ್ಲರದ್ದು ಪ್ಲ್ಯಾನ್. ಹೌದು ತಾನೇ? ಇದೇ ತಾನೇ ನಿಮ್ಮದೆಲ್ಲ ಪ್ಲ್ಯಾನ್ ಇರೋದು. ಕೆಲವ್ರು ಜನ ಏನು ಹೇಳ್ತಾರೆ, ಸೊ ನೀವು ಪೂರ್ತಿ ವೀಡಿಯೋ ನೋಡ್ಕೊಡು, ಸೊ ಇಲ್ಲ ನಾಳೆ ಕೊಡ್ತೀನಿ, ಲೆಸ್ ಆಗಲ್ಲ, ಆ ಥರ ಎಷ್ಟೋ ಜನ ಹೇಳಿದ್ದಾರೆ ತಾನೆ, ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಹೇಳಿದ್ದಾರೆ. ಸೊ ಇವತ್ತೇನಕ್ಕೆ ಎಲ್ಲರದು ಲೆಸ್ ಆಯಿತು? ಯಾರ್ಯಾರನ್ನ ವೀಡಿಯೋ ಪೂರ್ತಿ ನೋಡ್ಕೊಡ್ತಾರಲ್ಲ ಅವ್ರದ್ದು ಲೆಸ್ ಆಗಿದೆ, ಯಾರು ಇಮಿಡಿಯೇಟ್ ಕೊಡ್ತಾರಲ್ಲ ಅವ್ರದ್ದು ಲೆಸ್ ಆಗಿದೆ, ಸುಮ್ಮನೆ ಇದ್ದವ್ರದ್ದು ಲೆಸ್ ಆಗಿದೆ. ಏನಕ್ಕೆ ಆ ಥರ ಕಾರಣ ಆಯಿತು ಹೇಳ್ರಪ್ಪ? ಇವಾಗ ಬರ್ತಿರಲ್ಲ, ನಾಳೆ ವಿಡಿಯೋ ನೋಡಿದ್ರೆ ವಿಡಿಯೋ ನೋಡ್ಕೊಟ್ರೆ ಲೆಸ್ ಆಗಲ್ಲ ಅಂತ, ಇವತ್ತೇನಕ್ಕಪ್ಪ ಲೆಸ್ ಆಯಿತು? ಯಾರಿಗಾದ್ರೂ ಹೇಳೋಕ್ಕಿದೆಯಾ? ಬನ್ನಿ ಹೇಳಿ. ಅದಕ್ಕೆ ನಾನು ಹೇಳೋದು, ಫಸ್ಟು ನೀವೆಲ್ಲ ಏನು ಗೊತ್ತಾ, ಏನು ತಿಳ್ಕೊತೀರಾ ಗೊತ್ತಾ? ಸೊ ಮೊದಲು ನೀವು ಬರೀ <clears throat> ಬೇರೆಯವ್ರ ಮಾತಿಂದಾನೇ ಎಲ್ಲ ತಿಳ್ಕೊಂಡು ಹೋಯ್ತಾ ಇರ್ತೀರ ಅಷ್ಟೇ. ನಿಮ್ಮದು ಮೊದಲು <clears throat> ನಿಮ್ಮ ಬಗ್ಗೆ ಅಂತೂ ಯೋಚನೆ ಯಾರೂ ಮಾಡಲ್ಲ ಇಲ್ಲಿ. ಸೊ ಹೇಳ್ತೀನಿ ಏನು ಉತ್ತರ ಅಂತ. ನೀವು ಬೇರೆಯವ್ರ ವೀಡಿಯೋ ನೋಡ್ತೀರಾ, ನೋಡಿ ವೀಡಿಯೋ ನೋಡ್ಬಿಟ್ಟು ಕೊಟ್ಟರೆ ಲೆಸ್ ಆಗಲ್ಲ ಅಂತೀರಾ. ಇವತ್ತು ಏನಕ್ಕೆ ಲೆಸ್ ಆಗಿದೆ ಅಂದರೆ, ಸೊ ಸರ್ವರು ರಿಫ್ರೆಶ್ ಆಗಿದೆ, ಅರ್ಥ ಆಯ್ತಾ? ಸರ್ವರು ಇರೋದನ್ನ ಸ್ಟೋರೇಜ್ನ ಡೇಟಾನ ಕ್ಲಿಯರ್ ಮಾಡಿದ್ದಾರೆ. ಮಿನಿಮಮ್ ಇದು ಒಂದು ವಾರ ಕ್ಲಿಯರ್ ಆಗ್ತಾನೆ ಇರುತ್ತೆ, ಪ್ರತಿದಿನ ಒಂದು ವಾರ. ಸೊ ಪ್ರತಿದಿನ ಡೇಟಾನ ಕ್ಲಿಯರ್ ಮಾಡ್ತಾ ಇರ್ತಾರೆ, ಸರ್ವರ್ ಪ್ರಾಬ್ಲಮ್, ಅರ್ಥ ಆಯ್ತಾ? ಸೊ ಏನು ಗೊತ್ತಾ, ಇವಾಗ ಒಂದು ಫೋನೇ ತಗೊಳ್ಳಿ, ಒಂದು ಫೋನಲ್ಲಿ ಸ್ಟೋರೇಜ್ ಆದಮೇಲೆ ನೀವೇನು ಮಾಡ್ತೀರಾ, ಇರೋ ವೀಡಿಯೋಸ್ನ ಡಿಲೀಟ್ ಮಾಡ್ತೀರಾ ತಾನೆ? ಇಲ್ಲಾಂದರೆ ಅಪ್ಡೇಟ್ ಮಾಡೋಕ್ಕಾಗಲ್ಲ. ಏನು ಗೊತ್ತಾ, ಎಷ್ಟೋ ಕೋಟಿ ಜನ ಚಾನಲ್ ಇಟ್ಟಿದ್ದಾರೆ ಯೂಟ್ಯೂಬಲ್ಲಿ, ಹೌದಾ ಇಲ್ಲ? ಪ್ರತಿದಿನ ಎಷ್ಟೋ ಲಕ್ಷ ವೀಡಿಯೋಸ್ ಅಪ್ಡೇಟ್ ಆಗುತ್ತೆ, ಎಷ್ಟೋ ಲೈವ್ಸ್ ಮಾಡ್ತಾರೆ. ನಿಮಗೆ ಗೊತ್ತು, ಲೈವ್ ಅಂತೂ ಸುಮ್ಮನೆ ಅಲ್ಲ, 2 ಅವರು, 3 3 ಅವರ್, 24 ಅವರ್ಸ್ ಯೂಟ್ಯೂಬ್ ಓಡ್ತಾ ಇರುತ್ತೆ. ಸೊ ಅದ್ರಗೋಸ್ಕರ ಅವಾಗ ಅವಾಗ ರಿಫ್ರೆಶ್ ಮಾಡ್ತಾನೆ ಇರಬೇಕು, ಪ್ರತಿ ಸೆಕೆಂಡು ರಿಫ್ರೆಶ್ ಆಗುತ್ತೆ ಯೂಟ್ಯೂಬ್, ಅರ್ಥ ಆಯ್ತಾ? ಸರ್ವರ್ನ ಮತ್ತೆ ಡೇಟಾ ಕ್ಲಿಯರ್ ಮಾಡುವಾಗ ಈ ಥರ ಪ್ರಾಬ್ಲಮ್ ಆಗುತ್ತೆ. ಒಂದು ಸಲ ಇದೇ ಥರ ಪ್ರಾಬ್ಲಮ್ ಆಗಿತ್ತು. ಯಾರು ಲೈವ್ ಮಾಡ್ತೀರಾ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಏನು ಪ್ರಾಬ್ಲಮ್ ಅಂತ. ಸೊ 4 ತಿಂಗಳ ಹಿಂದೆ ಏನಾಗಿತ್ತು ಅಂದರೆ, ಪ್ರತಿಯೊಬ್ಬರದ್ದು ಲೈವಲ್ಲಿ ಬ್ಲೂ ಹೋಗ್ಬಿಟ್ಟಿತ್ತು, ಬ್ಲೂ ಹೋಗಿತ್ತು. ಕೆಲವ್ರ ಲೈವಲ್ಲಿ ಅರ್ಧ ಮಾತ್ರ ಬ್ಲೂ ಹೋಗಿತ್ತು, ಕೆಲವ್ರ ಲೈವಲ್ಲಿ ಬ್ಲೂ ಹೋಗೇ ಇಲ್ಲ. ಸೊ ಆ ಥರ ಪ್ರಾಬ್ಲಮ್ ಬರುತ್ತೆ. ಇವಾಗ ಬಂದಿರೋದು ಸರ್ವರ್ ಪ್ರಾಬ್ಲಮ್ಮೇ. ಏನು ಗೊತ್ತಾ, ರಿಫ್ರೆಶ್ ಮಾಡ್ತಾ ಇದ್ದಾರೆ ಸರ್ವರ್ನ, ಅರ್ಥ ಆಯ್ತಾ? ಪ್ರತಿಯೊಂದು ಡೇಟಾಸ್ ಇರುತ್ತಲ್ಲ, ವೇಸ್ಟ್ ಡೇಟಾಸ್, ಅದನ್ನೆಲ್ಲ ಡಿಲೀಟ್ ಮಾಡ್ತವ್ರೆ. ಸೊ ಪ್ರಾಕ್ಟಿಕಲಾಗಿ ಎಲ್ಲರೂ ಯೋಚನೆ ಮಾಡಿ, ಅರ್ಥ ಆಯ್ತಾ? ನೀವೆಲ್ಲ ಏನು ಗೊತ್ತಾ, ಎಷ್ಟೋ ಜನ ಹೇಳಿದಾರಲ್ಲ ವಿಡಿಯೋ ನೋಡ್ಕೊಡಿ ಏನೂ ಆಗಲ್ಲ ಅಂತ. ಇವಾಗ ಹೇಳಿ ಬಂದು ಸಿಸ್ಟಮ್ ವರ್ಕ್ನ ಕರೆಕ್ಟಾಗಿ ಇದೆ ಅಂತ ಯಾರೂ ಹೇಳೋಕ್ಕೆ ಸಾಧ್ಯನೇ ಇಲ್ಲ, ಎಂಥ ದೊಡ್ಡ ಯೂಟ್ಯೂಬರು. ನಾನು ಹೇಳ್ತೀನಿ, ನಂದು ಒಂದು ಕೂಡ ಹೋಗಿಲ್ಲ 2 ದಿವಸದಿಂದ. ಇವತ್ತು ಅಷ್ಟೇ ಒಂದು ಸಬ್ಸ್ಕ್ರೈಬ್ ಕೂಡ ಹೋಗಿಲ್ಲ. 2 ದಿವಸ ಮುಂಚೆ ಹೋಗಿತ್ತು, ಎಷ್ಟು ಗೊತ್ತಾ, ಒಂದೇ ಒಂದು ಸಬ್ಸ್ಕ್ರೈಬ್ ಹೋಗಿತ್ತು. 2 ದಿವಸ ಆದಮೇಲೆ ಒಂದು ಇದುವರೆಗೂ ನಂದು ಹೋಗಿಲ್ಲ. ಸೊ ಹೋಗಿದ್ರೆ ಹೋಗಿದ್ದೀನಿ ಅಂತ ಒಪ್ಕೊತೀನಿ, ಅದರಲ್ಲೇನಿಲ್ಲ. ನನಗೆ ಹೇಳಿದ್ರಲ್ಲ ವೀಡಿಯೋ ನೋಡ್ಕೊಡ್ಬೇಕು ಹಂಗೆ ಹಿಂಗೆ ಅಂತ, ಅವ್ರದ್ದೆಲ್ಲ ಹೋಗ್ಬಿಟ್ಟಿದೆ, ಅರ್ಥ ಆಯ್ತಾ? ಸೊ ಫಸ್ಟ್ ಕೇಳ್ತೀನಿ ನೋಡಿ, ಇವಾಗ ನೀವು ಮಾಡೋ ತಪ್ಪೇನು ಗೊತ್ತಾ? ಸೊ ಸಬ್ಸ್ಕ್ರೈಬ್ ತೊಗೊತೀರಾ, ಓಕೆ. ಸೊ ನೀವು ಸಬ್ಸ್ಕ್ರೈಬ್ ತೊಗೊಂಡೇ ಹೋಯ್ತಾ ಇರ್ತೀರ ಹೊರತು ವೀಡಿಯೋ ಮೇಲೆ ಯಾರು ಗಮನನೇ ಕೊಡಲ್ಲ ಅಂತೀರಾ, ಅರ್ಥ ಆಯ್ತಾ? ವೀಡಿಯೋನೂ ಮಾಡಲ್ಲ ಅಂತೀರಾ. ಸೊ ಸಬ್ಸ್ಕ್ರೈಬಿಂದನೇ ಇರ್ತೀರಾ, ಲೈವು ಮಾಡಲ್ಲ. ಕೆಲವೊಬ್ರಿಗೆ ಮಾತ್ರ ಹೇಳ್ತಾ ಇದ್ದೀನಿ. ಕೆಲವೊಬ್ರು ವೀಡಿಯೋನೂ ಹಾಕಲ್ಲ, ಲೈವು ಮಾಡಲ್ಲ, ಬರೀ ಸಬ್ಸ್ಕ್ರೈಬಿಂದ ಅಂದರೆ ಸೊ ಯೂಟ್ಯೂಬ್ ಸಿಸ್ಟಮ್ಗೆ ಏನು ಅರ್ಥ ಆಗಬೇಕು, ನೀವು ಕೆಲಸನೇ ಮಾಡ್ತಾ ಇಲ್ಲ, ಬರೀ ಸಬ್ಸ್ಕ್ರೈಬೇ ತೊಗೊಂಡು ಹೋಗ್ತಾ ಇದ್ದೀರಂತ ಅವರು ಅದರಿಂದ ಸ್ವಲ್ಪ ಸ್ವಲ್ಪ ಲೆಸ್ ಮಾಡ್ತಾರೆ. ಆದರೆ ಜಾಸ್ತಿ 200, 300, 400 ಹೋಗಿದೆ ನೋಡಿ, ಅಂಥವ್ರು ಏನು ಮಾಡಬೇಕು ಗೊತ್ತಾ? ಇವಾಗ ಒಂದು ವಾರ ವೇಟ್ ಮಾಡಬೇಕು. ಒಂದು ವಾರ ಪ್ರತಿಯೊಬ್ಬರು ವೇಟ್ ಮಾಡಲೇಬೇಕು. ಸೊ ಅರ್ಜೆಂಟಲ್ಲಿ ನೀವು ಕಿತಾಪತಿ ಮಾಡ್ಕೊಳಕ್ಕೆ ಹೋಗಬೇಡಿ. ಒಂದು ವಾರ ಆದಮೇಲೆ ನೀವು ಸಬ್ಸ್ಕ್ರೈಬ್ ಈಸ್ಕೊಳ್ಳಿ. ಇಲ್ಲಿ ಒಂದು ವಾರವರೆಗೂ ಯಾರು ಸಬ್ಸ್ಕ್ರೈಬ್ ಈಸ್ಕೊಂಬೇಡಿ. ಈ 200, 300, 400 ಜಾಸ್ತಿ ಲೆಸ್ ಆಗುತ್ತಾರ ಅಂಥವ್ರು ಮಾತ್ರ. ಸೊ ಇನ್ನು ಕೆಲವ್ರು ಜನ ಇದ್ದಾರೆ, ಕೆಲವ್ರು ಜನದು 40, 50 ಲೆಸ್ ಆಗಿದೆ, ಅಂಥವ್ರು ಏನು ಮಾಡ್ಬೇಕು ಗೊತ್ತಾ? 2 ದಿವಸ ಸಬ್ಸ್ಕ್ರೈಬ್ ತೊಗೊಂಬೇಡಿ. ಯಾರ್ದು 2 ದಿವಸ ಸಬ್ಸ್ಕ್ರೈಬ್ ತೊಗೊಂಬೇಡಿ, 2 ದಿವಸ ಆದಮೇಲೆ ತೊಗೊಳ್ಳಿ, ಓಕೆನಾ? 2 ದಿವಸ ಗ್ಯಾಪ್ ಕೊಡಿ, ಸಿಸ್ಟಮ್ಯಾಟಿಕ್ ವರ್ಗೆ ಸ್ವಲ್ಪ ಗ್ಯಾಪ್ ಕೊಡಿ, ರಿಫ್ರೆಶ್ ಆಗ್ತಾನೇ ಇದೆ, ಅರ್ಥ ಆಯ್ತಾ? ಪ್ರಾಕ್ಟಿಕಲಾಗಿ ಎಲ್ಲರೂ ಯೋಚನೆ ಮಾಡಿ. ಸೊ ಪ್ರಾಕ್ಟಿಕಲ್ ನೀವು ಯಾರು ಯೋಚನೆ ಮಾಡ್ತಾ ಇಲ್ಲ, ಪ್ರತಿಯೊಬ್ಬರು ಹೇಳ್ತಾ ಇದ್ದೀನಿ. ಸೊ ಕೆಲವು ಜನ ಏನು ಮಾಡ್ತಾರೆ, ಬರೀ ಸಬ್ಸ್ಕ್ರೈಬಿಂದ ವೀಡಿಯೋಸ್ ಹಾಕೋದೇ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಕೆಲವು ಜನ ಅಟ್ಲೀಸ್ಟ್ ಲೈವ್ ಆದರೂ ಮಾಡ್ತಾರೆ. ಅವ್ರಿಗೆ ಕೆಲವರು ಡೈಲಿ ಲೈವ್ ಮಾಡೋರಿಗೆ ಸೀರಿಯಸ್ ಆಗಿ ಹೇಳ್ತೀನಿ, ಡೈಲಿ ಲೈವ್ ಮಾಡೋರಿಗೆ 8, 10 ಮೈನಸ್ ಆಗುತ್ತೆ. ಸೊ ಅವ್ರದ್ದೇನು ಪ್ರಾಬ್ಲಮ್ ಇಲ್ಲ, ನ್ಯಾಚುರಲ್ ಆಗಿ 4, 5 ಕಮ್ಮಿ ಜಾಸ್ತಿ ಆಗೋದು ಯೂಟ್ಯೂಬಲ್ಲಿ ಅದು ಮಾಮೂಲೇನೆ. ಸೊ ಕೆಲವ್ರು ಹೇಳ್ತಾರೆ ವಿಡಿಯೋ ನೋಡಿ ಕೊಟ್ಟರೆ ಲೆಸ್ ಆಗಲ್ಲ ಅಂತ, ಅದು ತಪ್ಪು. ಇವತ್ತು ಲೆಸ್ ಆಗಿಲ್ಲ ಅಂದರೆ 2 ದಿವಸ ಆದಮೇಲೆ ಲೆಸ್ ಆಗುತ್ತೆ. ಇನ್ನು ಕೆಲವರು ಅಂದ್ಕೊಂಡಿದ್ದಾರೆ, ಸೊ ಲೈವ್ ಮಾಡಿದ್ಮೇಲೆ ಸೊ ಇವತ್ತು ಲೆಸ್ ಆಯಿತು ಮತ್ತೆ ನಾಳೆ ಬಂದ್ಬಿಡುತ್ತಂತ. ಲೆಸ್ ಆಗೋದು ಯೂಟ್ಯೂಬಲ್ಲಿ ಬರೋ ಇತಿಹಾಸನೇ ಇಲ್ಲ. ಬೇಕಾದರೆ ಲೈವ್ ಮಾಡ್ತಾರಲ್ಲ ಅವ್ರು ರಿಟರ್ನ್ ಹೆಂಗೆ ಬರುತ್ತಂದರೆ, ಲೈವ್ ಮಾಡುವಾಗ ಹೊಸಬ್ರು ಲೈವ್ ನೋಡೋಕೆ ಬರ್ತಾರಲ್ಲ, ಅವ್ರು ಸಬ್ಸ್ಕ್ರೈಬ್ ಮಾಡಿರ್ತಾರೆ, ಆವಾಗ ಹೆಚ್ಚು ಕಮ್ಮಿ ಆಗುತ್ತೆ ಅಷ್ಟೇ. ಸೊ ಲೆಸ್ ಆಗಿರೋದು ರಿಟರ್ನ್ ಬರೋಕ್ಕೆ ಸಾಧ್ಯನೇ ಇಲ್ಲ ಯೂಟ್ಯೂಬಲ್ಲಿ, ಇದು ಮಾತ್ರ ಜ್ಞಾಪಕ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಇವಾಗ ಸರ್ವರ್ ರಿಫ್ರೆಶ್ ಆಗ್ತಾ ಇದೆ, ಅದ್ರಗೋಸ್ಕರ ಜಾಸ್ತಿ ಹೋಗ್ತಾ ಇದೆ. ನಿಮಗೆ ಜಾಸ್ತಿ ಸಬ್ಸ್ಕ್ರೈಬ್ ಲೆಸ್ ಆದರೆ ಅಂದ್ಕೊಳ್ಳಿ, ನೀವೇನು ಮಾಡಿಲ್ಲ ಅಂದರೂ ನಿಮ್ದು ಹೋಗುತ್ತೆ, 100% ಹೇಳ್ತೀನಿ. ನೀವೇನು ಮಾಡಿಲ್ಲ ಸುಮ್ಮನೆ ಇದ್ದರೂ ನಿಮ್ದು ಹೋಗುತ್ತೆ. ಒಂದು ವಾರ ಸುಮ್ಮನೆ ಇದ್ಬಿಡಿ, ಜಾಸ್ತಿ 200, 300 ಲೆಸ್ ಆಗುತ್ತಲ್ಲ, ಜಸ್ಟ್ ಒಂದೇ ಒಂದು ವೀಕು ಸುಮ್ಮನೆ ಇರಿ. ಆಮೇಲೆ ನಿಮಗೆ ಹೋಗ್ತಾ ಹೋಗ್ತಾ 80% ಸಬ್ಸ್ಕ್ರೈಬ್ ಲೆಸ್ ಆಗೋದು ಕಮ್ಮಿ ಆಗುತ್ತೆ. ನೀವು ಇಷ್ಟು ಇಷ್ಟು ಕ್ಲೀನಾಗಿ ಇಷ್ಟು ನೀಟಾಗಿ ಯಾವನ್ನೂ ಹೇಳಲ್ಲ. ಇವಾಗೆಲ್ಲ ಹೇಳಿ ಏನು ಹೇಳ್ತಾರೆ ಗೊತ್ತಾ, ಹಂಗಲ್ಲ ಇದು ಮಾಡೋ, ನೀನು ಹಿಂಗಲ್ಲ ಇದು ಮಾಡೋ ಅಂತ. 10 ಜನ ಮಾತು ಕೇಳಬೇಡಿ, ಯಾರಾದರೂ ಒಬ್ಬರು ಮಾತು ಕೇಳಿ. ನೀವೆಲ್ಲರೂ ಹೆಂಗೆ ಗೊತ್ತೇನ್ರಿ, ಇಲ್ಲಿ ಯೂಟ್ಯೂಬ್ ಚಾನಲ್ ಅವರು ಎಲ್ಲರೂ ಇವ್ರ ಹತ್ರ ಹೋಗ್ತೀರಾ ಏನಕ್ಕಂತ ಕೇಳ್ತೀರಾ, ಅವ್ರ ಹತ್ರ ಹೋಗ್ತೀರಾ ಏನಕ್ಕಂತ ಕೇಳ್ತಾರೆ, ಪ್ರತಿಯೊಬ್ಬರ ಹತ್ರ ಕೇಳ್ತಾರೆ, ಪ್ರತಿಯೊಬ್ಬರು ಒಂದೊಂದು ಮಾತು ಹೇಳ್ತಾರೆ. ಆವಾಗ ನಿಮಗೆ ಕಾನ್ಫಿಡೆನ್ಸ್ ತೀರಾ ಕಮ್ಮಿ ಆಗಿಬಿಡುತ್ತೆ, ಯೂಟ್ಯೂಬ್ ಬೇಡ ಅನ್ಸ್ಬಿಡುತ್ತೆ, ಡಿಲೀಟೇ ಮಾಡಿಬಿಡ್ತೀರಾ. ಎಲ್ಲರಿಗೂ ಮೈಂಡ್ ಸೆಟ್ಟಲ್ಲಿ ಏನು ಹೊರ್ತಾ ಇದೆ ಗೊತ್ತಾ, ಫುಲ್ ಬೇಜಾರಾಗ್ಬಿಟ್ಟಿದ್ದೀರಾ. 200 ಸಬ್ಸ್ಕ್ರೈಬ್ ತೊಗೊಳೋದು ತುಂಬ ಅಂದರೆ ತುಂಬ ಕಷ್ಟ, ಅದು ನಾನು ಒಪ್ಕೊತೀನಿ. ಒಂದು 10 ಸಬ್ಸ್ಕ್ರೈಬ್ ತೊಗೊಬೇಕಂದ್ರೆ ಎಷ್ಟು ಕಷ್ಟ ಇದೆ, ಹೋಗಬೇಕು ಲೈವಲ್ಲಿ ಕೇಳ್ಕೊಬೇಕು, ಹೋಗ್ಬೇಕು, ಗೊತ್ತು ಅದೇನು ಕಷ್ಟ ಅಂತ ನನಗೂ ಅರ್ಥ ಆಗುತ್ತೆ. ಸೊ ನೀವು ಮಾಡೋ ತಪ್ಪೇನಂದರೆ ಸ್ಟಾರ್ಟಿಂಗಿಂದ ವೀಡಿಯೋಸ್ ಜಾಸ್ತಿ ಹಾಕಲ್ಲ, ಮತ್ತು ಇನ್ನೊಂದೇನೆಂದರೆ ಏನೂ ಮಾಡಲ್ಲ ರೀ, ಸೀರಿಯಸ್ ಆಗಿ ಬರೀ ಸಬ್ಸ್ಕ್ರೈಬಿಂದನೇ ಇದ್ದೀರಾ ಕೆಲವರು ಜನ.
ಸ್ವಲ್ಪ ಆದರೂ ಯೂಟ್ಯೂಬ್ಗೆ ಕೆಲಸ ಮಾಡ್ತಾಯಿದ್ದೀನಂತ ತೋರಿಸಿ ಎಲ್ಲರೂ, ಅರ್ಥ ಆಯ್ತಾ? ಸದ್ಯಕ್ಕೆ ಒಂದು ವಾರ ಜಾಸ್ತಿ ಲೆಸ್ ಆಗುತ್ತೆ. ಈ ವಿಡಿಯೋ ನೋಡ್ಕೊಡಿ, ನೋಡದೇ ಇದ್ದರೂ ಕೊಡಿ, ಎಲ್ಲ ಲೆಸ್ ಆಗೇ ಆಗುತ್ತೆ. ಒಂದು ವಾರ ವೇಟ್ ಮಾಡಿ, ಒಂದು ವಾರ ಆದಮೇಲೆ ನೀವೇ ಹೇಳಿ ಲೆಸ್ ಕಮ್ಮಿ ಆಗಿದೆ ಅಂತ. ಸೊ ಪೂರ್ತಿ ನಿಲ್ಲಲ್ಲ, ಮಿನಿಮಮ್ ಅಂದರೂ 2 ವೀಕ್ಸ್ ಬೇಕು. ನಿಮ್ಮದು ಪೂರ್ತಿ ನಿಲ್ಲಬೇಕಂದ್ರೆ ಲೆಸ್ ಆಗೋದು 2 ವೀಕ್ಸ್ ಬೇಕು. 2 ವೀಕ್ಸ್ ಆದಮೇಲೂ ಒಂದು 4-5 ಕಮ್ಮಿ ಜಾಸ್ತಿ ಆಗುತ್ತೆ, ಅದು ಮಾಮೂಲಿ ಯೂಟ್ಯೂಬ್ ಸಿಸ್ಟಮಲ್ಲಿ ಅದೆಲ್ಲ ಮಾಮೂಲಿ, ಅರ್ಥ ಆಯ್ತಾ? ಫಸ್ಟು ತಿಳ್ಕೊಳ್ಳಿ, ತಿಳ್ಕೊಂಡು ಕೆಲಸ ಮಾಡಿ. ನಂದಂತೂ ಇದುವರೆಗೂ 2 ದಿವಸದಿಂದ ಒಂದು ಹೋಗಿಲ್ಲ. 200 300 ನನ್ನ ಲೈಫಲ್ಲಿ ಇತಿಹಾಸದಲ್ಲೇ ಹೋಗಿಲ್ಲ ರೀ ಇದುವರೆಗೂ. ಮಿನಿಮಮ್ ಅಂದರೂ ನಂದು ಎಷ್ಟು ಹೋಗಿದೆ ಲಾಸ್ಟ್ ಗೊತ್ತಾ? 4, 5, 6 ಅಷ್ಟೇ. 5 ಒಳಗಡೆನೆ, 5 ಇಲ್ಲ 4 ಇದು ಒಳಗಡೆನೆ ಹೋಗಿದೆ. ಯಾವತ್ತು 10, 15, 20 ಇದುವರೆಗೂ ನಾನು ಯೂಟ್ಯೂಬಲ್ಲಿ ಬಂದಿದ್ದೇನೆ, ಇದುವರೆಗೂ ನಾನು ಹೋಗಿಲ್ಲ. ಯಾಕಂದರೆ ನಾನು ಕೆಲಸ ಮಾಡ್ತಾ ಇರೋದು ಎಲ್ಲರನ್ನ ತಿಳ್ಕೊಂಬರ್ತಾ ಇದ್ದೆ ಸಿಸ್ಟಮ್ಯಾಟಿಕ್. ನೀವು ಕೆಲಸ ಮಾಡ್ತಾ ಇರೋದು ಬರೀ watch hour subscribe, watch hour subscribe, ಇದರಿಂದನೇ ನೀವು ಇದ್ದೀರಾ. ನಾನು ಬರೀ ಸಬ್ಸ್ಕ್ರೈಬಿಂದ ಇದ್ದಿದ್ರೆ ಇಷ್ಟೊತ್ತಿಗೆ ನನಗೆ 5,000 ಆಗ್ತಾಯಿತ್ತು. ಇದುವರೆಗೂ ಒಬ್ಬರು ಲೈವಲ್ಲಿ ಹೋಗ್ಬಿಟ್ಟು ನಾನು ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಕೇಳಿಲ್ಲ. ನನ್ನ ಹತ್ರ ಕೇಳ್ತಾರ, ನಾನು ಕೊಟ್ಬಿಡ್ತೀನಿ, ರಿಟರ್ನು ಕೇಳಲ್ಲ, ಅರ್ಥ ಆಯ್ತಾ? ಇದುವರೆಗೂ ಬೇಕಾದರೆ ಎಷ್ಟೋ ಲೈವ್ ಹೋಗಿದ್ದೀನಿ. ಸೊ ಕೇಳಿ ನೋಡಿ ನನ್ನ ಬಗ್ಗೆ ಏನಂತ. ನಾನು ಎಷ್ಟೋ ಜನ ನಾನು ಸಪೋರ್ಟ್ ಮಾಡಿದ್ದೀನಿ. ಸೊ ಹೇಳ್ಬಿಟ್ಟೆ ಕೊಡ್ತೀನಿ. ಸೊ ಈ ಥರ ಲೆಸ್ ಆಗುತ್ತೆ 4-5, ನೀವೇನು ತಲೆ ಕೆಡಿಸ್ಕೊಂಬಿಡಿ, ಆರಾಮಾಗಿ 1000 ಆಗುತ್ತಂತ. ಇವಾಗ ನೀವೇನು ಮಾಡಬೇಕಂದ್ರೆ ಪ್ರತಿಯೊಬ್ಬರು 200-300 ಲೆಸ್ ಆಗುತ್ತಲ್ಲ, ಅವರು ಒಂದು ವಾರ ವೇಟ್ ಮಾಡಿ, ಯಾರ್ದು ಸಬ್ ತೊಗೊಂಬೇಡಿ. 40-50 ಲೆಸ್ ಆಗುತ್ತಲ್ಲ, 40-50 ಅವರು 2 ದಿವಸ ವೇಟ್ ಮಾಡಿ, 2 ಡೇಸ್ ವೇಟ್ ಮಾಡಿಬಿಟ್ಟು ಆಮೇಲೆ ಸಬ್ಸ್ಕ್ರೈಬ್ ತೊಗೊಳ್ಳಿ. 4-5 ಕಮ್ಮಿ ಜಾಸ್ತಿ ಆಗುತ್ತೆ, ಅದೆಲ್ಲ ಮಾಮೂಲಿ. ಸೊ ಕೆಲವರು ಹೇಳ್ತಾರೆ ಸೊ ವಿಡಿಯೋ ನೋಡಿ ಕೊಟ್ಟರೆ ಆಗುತ್ತಂತ. ಇನ್ನು 20 ಜನ ಸಬ್ಸ್ಕ್ರೈಬ್ ಮಾಡ್ತಾರೆ, 20 ಜನದ ವಿಡಿಯೋ ನೋಡ್ಕೊಂಡು ಕೂತ್ಕೊತೀರಾ? ನಿಮ್ಮ ಮನಸಾಕ್ಷಿ ಮುಟ್ಟೇಳಿ, ಲಾಂಗ್ ವಿಡಿಯೋ ಫುಲ್ ನೋಡ್ಕೊಂಡು ಕೂತ್ಕೊತೀರಾ ಅಂತ ನಿಮ್ಮ ಕೆಲಸ ಕಾರ್ಯ ಇರಲ್ವಾ? ಸೊ ನೀವೇನು ಮಾಡ್ತೀರಾ, ಒಂದು ಶಾರ್ಟ್ಸೋ ಏನೋ ನೋಡ್ಬಿಟ್ಟು ಕೊಡ್ತೀರಾ, ಹೌದಾ ಇಲ್ವಾ? ನಾನಿರೋ ಡೈರೆಕ್ಟಾಗಿ ಹೇಳ್ತೀನಿ. ಸೊ ಯಾರು ಏನು ಅಂದ್ಕೊಂಡ್ರೂ ಪರವಾಗಿಲ್ಲ, ನನಗಂತೂ ಒಂದು ಲೆಸ್ ಆಗಿಲ್ಲ. ಈ ಥರ ಮಾಡಿ ನನಗೆ ಗೊತ್ತಿರೋದು ಹೇಳ್ಕೊಟ್ಟಿದ್ದೀನಿ, ನೀವು ನನ್ನ ನಂಬಿ ನಂಬದೇ ಇರ್ರಿ, ಅದು ನಿಮಗೆ ಬಿಟ್ಟಿದ್ದು. ಜಾಸ್ತಿ ಲೆಸ್ ಆಗೋರು ಒಂದು ವಾರ ವೇಟ್ ಮಾಡಿ, ಅರ್ಥ ಆಯ್ತಾ? ಸೊ 40-50 ಲೆಸ್ ಆಗೋರು ಸೊ 2 ದಿವಸ ಬಿಟ್ಟು ಸಬ್ಸ್ಕ್ರೈಬ್ ತೊಗೊಳ್ಳಿ. ಸೊ ಇನ್ನು 4-5 ಲೆಸ್ ಆಗೋರು ಏನು ತೊಂದರೆ ಇಲ್ಲ, ಆರಾಮಾಗಿ ನಿಮ್ಮ ಕೆಲಸ ಮಾಡ್ಕೊಂಡು ಹೋಗಿ. 4-5 ಎಲ್ಲ ಐಡಿ ಎಲ್ಲ ಕರೆಕ್ಟಾಗಿದೆ, ಅರ್ಥ ಆಯ್ತಾ? ಸೊ ಹೋದ 4 ತಿಂಗಳು ಹಿಂದೆನೂ ಹಾಗೆ ಆಗಿತ್ತು. ಸೊ ಎಲ್ಲರೂ ಬ್ಲೂ ಹೋಗಿತ್ತು, ಅರ್ಧ ಜನ ಬ್ಲೂ ಹೋಗಿಲ್ಲ, ಅರ್ಧ ಜನ ಅದು ಫುಲ್ ಹೊಂಟೋಗಿತ್ತು ಬ್ಲೂ, ಅದ್ರಗೋಸ್ಕರ ಜಗಳನೇ ಆಗಿತ್ತು. ಸೊ ನಾಲ್ಕು ತಿಂಗಳೇ ಹಿಂದೆ ಯಾರು ಲೈವ್ ಮಾಡಿದ್ದೀರಾ ಈ ಪ್ರಾಬ್ಲಮ್ ಅವ್ರಿಗೆ ಗೊತ್ತಿರುತ್ತೆ. ಸೊ ಬೇಕಾದರೆ ಕೇಳಿ ನೋಡಿ, ನಾನು ಸುಳ್ಳು ಹೇಳ್ತಾ ಇದ್ದೀನಾ ಇಲ್ವಾ ಅಂತ. ಯಾರು ಲೈವ್ ಮಾಡಿರ್ತಾರೆ ಅವ್ರು ಮುಂಚೆ ಈ ಥರ ಪ್ರಾಬ್ಲಮ್ ಆಗಿದೆ. ಒಬ್ರದ್ದು ಒಂದೇ ಸಲ ಬ್ಲೂ ಹೋಗ್ಬಿಟ್ಟಿತ್ತು ಎಲ್ಲರದು, ಒಂದು ಇನ್ನೊಬ್ರದ್ದು ಅರ್ಧ ಮಾತ್ರ ಹೋಗಿತ್ತು ಬ್ಲೂ, ಇನ್ನೊಬ್ರದ್ದು ಹೋಗೇ ಇಲ್ಲ ಬ್ಲೂ. ಸೊ ಆ ಥರ ಪ್ರಾಬ್ಲಮ್ ಆಗುತ್ತೆ. ಪ್ರತಿ 4 ತಿಂಗಳಿಗೆ ಈ ಥರ ಪ್ರಾಬ್ಲಮ್ ಬರುತ್ತೆ. ಇನ್ನು ನೆಕ್ಸ್ಟ್ ವಾರ ಏನಾಗುತ್ತೆ ಅಂದರೆ ಪ್ರಾಬ್ಲಮ್, ನೆಕ್ಸ್ಟ್ ವಾರ ವ್ಯೂಸ್ ತೀರಾ ಡೌನ್ ಹೋಗ್ಬಿಡುತ್ತೆ ಎಲ್ಲರ ವೀಡಿಯೋಸ್ದು. ಇವಾಗಲೇ ಸ್ವಲ್ಪ ಜನ ವ್ಯೂಸು ಡೌನ್ ಹೋಗ್ಬಿಟ್ಟಿದೆ. ಸೊ ನಿಮ್ದಂತಲ್ಲ, ಎಷ್ಟೋ ದೊಡ್ಡ ದೊಡ್ಡ ಯೂಟ್ಯೂಬರ್ದೆಲ್ಲ ಡೌನ್ ಹೋಗ್ಬಿಟ್ಟಿದೆ. ಬೇಕಾದರೆ ಹೋಗಿ ನೋಡಿ, ಎಲ್ಲ ನಾನು ಚೆಕ್ ಮಾಡಿಬಿಟ್ಟೆ ನಾನು ಮಾತಾಡ್ತಾ ಇರೋದು. ಚೆಕ್ ಮಾಡದೆ ನಾನು ಮಾತಾಡಲ್ಲ ಯಾವತ್ತು. ಸುಮ್ಮ ಸುಮ್ಮನೆ ಸೇರಿಸಿ ಹೇಳೋದು ಆ ಥರ ನನ್ನ ಲೈಫಲ್ಲೂ ಇಲ್ಲ, ನಾನು ಹೇಳೋದು ಇಲ್ಲ, ಅರ್ಥ ಆಯ್ತಾ? ಇನ್ನು ಕೆಲವೊಬ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಐಡಿ ಓಪನ್ ಮಾಡ್ತಾರೆ, ಸೊ ವೀಡಿಯೋಸು ಹಾಕಲ್ಲ, ಏನೂ ಮಾಡಲ್ಲ, ಸುಮ್ಮನೆ ಸಬ್ಸ್ಕ್ರೈಬ್ ತೊಗೊಂಡು ಹೋಯ್ತಾರೆ. ಅವ್ರದ್ದು ಇರುತ್ತೆ, ಅವ್ರದ್ದು ಜಾಸ್ತಿ ಲೆಸ್ ಆಗಲ್ಲ, ಅವ್ರದ್ದು ಇರುತ್ತೆ.
ಸೊ ಅಲ್ಲೇ ಆ ಸಬ್ಸ್ಕ್ರೈಬ್ ಇದ್ರೇನು ವೇಸ್ಟು, ಆಮೇಲೆ ಅವ್ರ ವ್ಯೂಸು ತೀರಾ ಡೌನ್ ಆಗಿಬಿಡುತ್ತೆ. ಸೊ ಯಾವಾಗ ID open ಮಾಡ್ತೀವೋ ಆವಾಗ ನಾವು ವೀಡಿಯೋಸ್ ಹಾಕ್ಕೊಂಬರ್ಬೇಕು, ಸೊ ಈ ಕಡೆ ಲೈವು ಮಾಡಬೇಕು, ಸಬ್ಸ್ಕ್ರೈಬು ಬರಬೇಕು, ಈ ಮೂರನ್ನ ಮೇಂಟೈನ್ ಮಾಡ್ಕೊಂಬರ್ಬೇಕು. ಆವಾಗ ನಿಮ್ಮದು ಲೆಸ್ಸೇ ಆಗಲ್ಲ, ಬರ್ದಿಟ್ಕೊಳ್ಳಿ. ಲೆಸ್ ಆದರೂ 1 2 ಲೆಸ್ ಆಗುತ್ತೆ, ಅದ್ರ ಬಿಟ್ಟರೆ ಲೆಸ್ಸೇ ಆಗಲ್ಲ. ನಾನು ಅದೇ ಥರ ಮಾಡೋದು, ಒಂದು ವೀಡಿಯೋ ಹಾಕ್ತೀನಿ, ಒಂದು ಲೈವ್ ಮಾಡ್ತೀನಿ, ನಾರ್ಮಲಾಗಿ ಮಸ್ತಾಗಿ ಬಿಂದಾಸಾಗಿ ಹೋಗ್ತಾಯಿದ್ದೀನಿ. ಮುಂಚೆ ಆದರೂ 3 4 ಹೋಗ್ತಾಯಿತ್ತು, ಇವಾಗ ಅದು ಹೋಗಲ್ಲ, ಅಪರೂಪ ಹೋಗೋದು. ಸೊ ನೋಡಿ, ಇವಾಗ ಜಾಸ್ತಿ ಲೆಸ್ ಆಗೋದು ಸಿಸ್ಟಮ್ಗೆ ಆ ಥರ ಅಪ್ಡೇಟ್ ಹೋಗಿದೆ ನಿಮ್ಮ ಐಡಿದು, ಅರ್ಥ ಆಯ್ತಾ? ಅದ್ರಗೋಸ್ಕರ ಒಂದು ವಾರ, ಜಸ್ಟ್ 1 ವೀಕ್ ವೇಟ್ ಮಾಡಿ. 1 ವೀಕ್ ಜಾಸ್ತಿ ದಿವಸ ಬೇಡ, ನೀವು ಸುಮ್ಮನೆ ಹೋಗ್ಬಿಟ್ಟು ಮತ್ತೆ ಸಬ್ಸ್ಕ್ರೈಬ್ ಈಸ್ಕೊಳೋದ್ರಿಂದ. ಸೊ ಜಾಸ್ತಿ ಲೆಸ್ ಆದವ್ರಿಗೆ ಹೇಳ್ತೀನಿ ನೋಡಿ, 1 ವೀಕ್ ಮಾತ್ರ ವೇಟ್ ಮಾಡಿ, ತಲೆ ಕೆಡ್ಸ್ಕೊಬೇಡಿ. ನಿಮ್ಗೇನಾದರೂ ಸಬ್ಸ್ಕ್ರೈಬ್ ಜಾಸ್ತಿ ಕಮ್ಮಿ ಜಾಸ್ತಿ ಆದರೆ ನಾನು ಮಾಡ್ಕೊಡ್ತೀನಿ, ನನ್ನ ಲೈವಿಗೆ ಬನ್ನಿ. ಸೊ ಎಷ್ಟೋ ಜನಕ್ಕೆ ನಾನು 1000 ಮಾಡಿಕೊಟ್ಟಿದ್ದೀನಿ, ಬೇಕಾದರೆ ಕೇಳಿ. ಸೊ ಮಾಡಿದ್ದು ಯಾವತ್ತೂ ಹೇಳಿ ತೋರಿಸಲ್ಲ ನಾನು. ಸೊ ಬಿಡಿ, ಚೆನ್ನಾಗಿರಲಿ. ಬಟ್ ಯಾರ್ದಾದ್ರೂ ಲೆಸ್ ಜಾಸ್ತಿ ಆದರೆ ಬೇಜಾರಾದರೆ ನನ್ನ ಲೈವಿಗೆ ಬನ್ನಿ, ನನ್ನ ಕೈಯಲ್ಲಿ ಆದಷ್ಟು ಸಹಾಯ ಪ್ರತಿ ಒಬ್ರಿಗೂ ಮಾಡ್ತೀನಿ. ಸೊ ತಲೆ ಕೆಡ್ಸ್ಕೊಬೇಡಿ. ಫಸ್ಟ್ ಏನು ಗೊತ್ತಾ, ನಮ್ಮಲ್ಲಿರೋ ನಂಬಿಕೆ ಇರಬೇಕು ಫಸ್ಟು ಎಲ್ಲರಿಗೂ, ಅರ್ಥ ಆಯ್ತಾ? ಫಸ್ಟು ಏನೇ ಆಗಲಿ ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ಯೂಟ್ಯೂಬ್ ಬರ್ತೀರಾ ಗೊತ್ತಾ, ಎಲ್ಲರೂ ಫಸ್ಟು ತಾಳ್ಮೆ ಕಲ್ತ್ಕೊಳ್ಳಿ. ಯಾವಾಗ ನೀವು ತಾಳ್ಮೆ ಕಲ್ತ್ಕೊತೀರೋ ಅವಾಗ ನೀವು ದೊಡ್ಡ ವ್ಯಕ್ತಿ ಆಗ್ತೀರಾ, ಅರ್ಥ ಆಯ್ತಾ? ನನಗೆ ಹೇಳ್ಕೊಟ್ಟವರು ಒಬ್ಬರು ಅಂತ, ನನಗೆ ಫುಲ್ಲು ಟೆನ್ಷನ್ ಸ್ಟಾರ್ಟಿಂಗು, ನಾನು ತುಂಬ ಜಗಳಾಡೋನು. ಸೊ ಒಬ್ಬರು ನಮ್ಮ ಬ್ರದರ್ ಹೇಳ್ಕೊಟ್ರು, ಈ ಥರ ನೀನು ಏನೇ ಕೆಲಸ ಮಾಡಿದ್ರು ತಾಳ್ಮೆಯಿಂದ ಮಾಡು, ಸೊ ದೇವರು ನಿನಗೆ ಕೊಡೋದು ಕೊಡ್ತಾರೆ. ಸೊ ಇವತ್ತು ವರಮಹಾಲಕ್ಷ್ಮಿ ಹಬ್ಬ, ಪ್ರತಿಯೊಬ್ಬರಿಗೂ ಒಳ್ಳೇದಾಗುತ್ತೆ. ಸೊ ತಾಳ್ಮೆಯಿಂದ ವೀಡಿಯೋ ನೋಡಿ, ತಾಳ್ಮೆಯಿಂದ ಪ್ರತಿಯೊಂದು ಕಲ್ತ್ಕೊಳ್ಳಿ. ಸೊ ನಿಮಗೆ ನಂಬಿಕೆ ಇದ್ದರೆ ಮಾತ್ರ ಟ್ರೈ ಮಾಡಿ, ನಂಬಿಕೆ ಇಲ್ಲ ಅಂದರೆ ಟ್ರೈ ಮಾಡೋಕ್ಕೆ ಹೋಗಬೇಡಿ. ನನಗೆ ಗೊತ್ತಿರೋದು ನಾನು ಹೇಳ್ಕೊಟ್ಟಿದ್ದೀನಿ. ಸೊ ಯಾವತ್ತು ಎಲ್ಲರೂ ಬೆಳಿಬೇಕು, ಅವ್ರ ಜೊತೆ ನಾವು ಬೆಳಿಬೇಕಂತ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಜ್ಞಾಪಕ ಇರಲಿ. ಸೊ ಜಾಸ್ತಿ ಲೆಸ್ ಆಗೋರು ಒಂದು ವಾರ, ಜಸ್ಟ್ ಒಂದೇ ಒಂದು ವಾರ ವೇಟ್ ಮಾಡಿ. 40-50 ಲೆಸ್ ಆಗೋರು ಸೊ 2 ದಿವಸ ಬಿಟ್ಟು ಸಬ್ಸ್ಕ್ರೈಬ್ ತೊಗೊಳ್ಳಿ, ಕಮ್ಮಿ ಜಾಸ್ತಿ ಆಗುತ್ತೆ, ತಲೆ ಕೆಡಿಸ್ಕೊಂಬೇಡಿ. ಒಂದು ವಾರ ಆದಮೇಲೂ ಏನು ಒಂದು ವಾರ ಆದಮೇಲೆ ಸೊ ನಿಂತ್ಕೊಂಡ್ಬಿಡುತ್ತಾ, ಕಮ್ಮಿ ಆಗಲ್ವಾ ಅಂದರೆ ಕಮ್ಮಿ ಆಗುತ್ತೆ. ಸೊ ತೀರಾ ಕಮ್ಮಿ ಆಗುತ್ತೆ, ಒಂದು 4 3 4 ಆ ಥರ ಲೆಸ್ ಆಗುತ್ತೆ ಅಷ್ಟೇ, ಹೌದನಾ? ಇವತ್ತಾಗಿತ್ತಲ್ಲ 200 300 ಆ ಥರ ಯಾವತ್ತೂ ಹೋಗಲ್ಲ. ಆದರೆ 200 300 ಹೋಗೋರು ಒಂದು ವಾರ ದಯವಿಟ್ಟು ಹೇಳ್ತೀನಿ, ತೊಗೊಳಕ್ಕೆ ಹೋಗ್ಬೇಡಿ, ಇರೋ ಸಬ್ಸ್ಕ್ರೈಬ್ನು ಕಳ್ಕೊತೀರ. ಇನ್ನೊಂದು ಮಾತು ನಿಮಗೆ ಡೌಟ್ ಇರುತ್ತೆ, ಬ್ರದರ್ ನಾವು 1000 ಮುಗಿಸ್ಬಿಟ್ಟಿದ್ದೀವಿ, ಇವಾಗ ನಮ್ದು ಏನಾದರೂ ಲೆಸ್ ಆಗುತ್ತಾ, 1000 ಕೆಳಗಡೆ ಏನಾದರೂ ಬಂದ್ಬಿಡುತ್ತಾ ಅಂತ ಕೆಲವರು ಡೌಟ್ ಇರುತ್ತೆ. 1000 ಕೆಳಗಡೆ ಸತ್ರು ಯೂಟ್ಯೂಬಲ್ಲಿ ಆಗಲ್ಲ, 1000 ಕೆಳಗಡೆ ಬರೋದು ಇಲ್ಲ. ಯಾಕಂದರೆ 1000 ಅಂತ ಒಂದು ಲೆವೆಲ್ ಇರುತ್ತೆ ಗೊತ್ತಾ, 1000 ಸಬ್ಸ್ಕ್ರೈಬ್ ತೊಗೊಳೋದು ಅಂತ ಲೆವೆಲು. ಸೊ ಆ ಲೆವೆಲ್ ಕಂಪ್ಲೀಟ್ ಆದಮೇಲೆ ಸೊ ಯೂಟ್ಯೂಬ್ ಅವರು 1000 ಕೆಳಗಡೆ ಸಬ್ಸ್ಕ್ರೈಬ್ ಲೆಸ್ ಮಾಡಲ್ಲ. ಸೊ ಇನ್ನೊಂದು ಮಾಡ್ತಾರೆ ಯೂಟ್ಯೂಬ್ ಅವರು, 0 ಸಬ್ಸ್ಕ್ರೈಬ್ ಮಾಡಿಬಿಡ್ತಾರೆ. 0 ಸಬ್ಸ್ಕ್ರೈಬ್ ಏನಕ್ಕಾಗುತ್ತಂದರೆ ಮಿನಿಮಮ್ ಅಂದರು ಸೊ ಒಂದು ವೀಡಿಯೋಗೆ 3-4 ಸ್ಟ್ರೈಕು, ಒಂದೇ ಒಂದೇ ದಿವಸದಲ್ಲಿ 3 ಸ್ಟ್ರೈಕ್ ಬಂದುಬಿಟ್ಟೆ ಎಲ್ಲ ಸಬ್ಸ್ಕ್ರೈಬ್ 0 ಆಗಿಬಿಡುತ್ತೆ. ಜ್ಞಾಪಕ ಇಟ್ಕೊಳ್ಳಿ, ಒಂದೇ ದಿವಸಕ್ಕೆ 3 ಸ್ಟ್ರೈಕು ಬಂದರೆ ಸೊ ಎಲ್ಲ ಸಬ್ಸ್ಕ್ರೈಬ್ 0 ಆಗಿಬಿಡುತ್ತೆ. ಅದು YT ಅವ್ರು ಇಮಿಡಿಯೇಟ್ ಮೈನಸ್ ಮಾಡಿಬಿಡ್ತಾರೆ.
3 ಸ್ಟ್ರೈಕ್ ಆದಮೇಲೆ ಸ್ವಲ್ಪ ದಿವಸ ಆದಮೇಲೆ ಐಡಿನೇ ಡೆಡ್ ಆಗಿಬಿಡುತ್ತೆ. ಸೊ ಡಿಲೀಟ್ ಮಾಡಿಬಿಡ್ತಾರೆ. ಇದು ಮಾತ್ರ ಜ್ಞಾಪಕ ಇಟ್ಕೊಳ್ಳಿ. ಸ್ಟ್ರೈಕ್ ಬಂದು ತುಂಬ ಡೇಂಜರು. ಒಂದು ದಿವ್ಸಕ್ಕೆ 3 ಸ್ಟ್ರೈಕ್ ತೊಗೊಳ್ಲೇಬೇಡಿ. ಏನಾದರೂ ಒಂದು ಸ್ಟ್ರೈಕ್ ಬಂದರೆ ಅದನ್ನು ಕೆಣಕಕ್ಕೂ ಹೋಗಬೇಡಿ, ಸೊ ರಿಮೂವ್ ಮಾಡೋಕ್ಕೂ ಹೋಗಬೇಡಿ. ಸ್ವಲ್ಪ ದಿವಸ ವೇಟ್ ಮಾಡಿ. ಅದು ಸ್ಟ್ರೈಕು ಅವರೇ ಯೂಟ್ಯೂಬ್ ಅವರೇ ಕೊಡೋದಲ್ಲ, ಅವರೇ ರಿಮೂವ್ ಮಾಡ್ತಾರೆ. ನಮ್ಮ ಕೈಯಲ್ಲಿ ರಿಮೂವ್ ಮಾಡೋಕ್ಕಾಗಲ್ಲ. ಸೊ ಕಾಪಿರೈಟ್ ಮಾತ್ರ ನಾವು ರಿಮೂವ್ ಮಾಡೋಕ್ಕಾಗುತ್ತೆ. ಸುಮ್ಮನೆ ನೋಡಿ, ಇವಾಗ ನಿಮ್ಗೇನಾದರೂ ಗೊತ್ತಿದೆ ಅಂದ್ಕೊಳ್ಳಿ, ಗೊತ್ತಿದ್ರೆ ಮಾತ್ರ ಕೆಲಸ ಮಾಡಿ, ಗೊತ್ತಿಲ್ಲ ಅಂದರೆ ಬೇರೆಯವ್ರ ಹತ್ರ ಕೇಳಿ ತಿಳ್ಕೊಂಡು ನೀವು ಮಾಡಿ, ಓಕೆನಾ? ಸೊ ಕಿತಾಪತಿ ಮಾಡೋಕ್ಕೆ ಹೋಗಬೇಡಿ. ಚಿಕ್ಕ ವಿಷಯನ ದೊಡ್ಡದಾಗಿ ಮಾಡಿಬಿಟ್ಟು ಇರೋ ಚಾನಲ್ನ ಕಳ್ಕೊಬೇಡಿ. ಯಾಕಂದರೆ ಇವಾಗ ಬಂದು ತುಂಬ ಸ್ಟ್ರಿಕ್ಟ್ ರೂಲ್ಸ್ ಆಗಿಬಿಟ್ಟಿದೆ ಯೂಟ್ಯೂಬಲ್ಲಿ, ಎಲ್ಲ ನಾವು ಪಾಲನೆ ಮಾಡಲೇಬೇಕು, ಅರ್ಥ ಆಯ್ತಾ? ಪ್ರತಿದಿನ ಪ್ರತಿ ಕ್ಷಣ ಅಪ್ಡೇಟ್ ಆಗ್ತಾನೆ ಇರುತ್ತೆ. ಇವಾಗ ಹಾಕೋ ಒಂದು ವೀಡಿಯೋನ ಒಂದು ಸಲ ನಾವು ವೀಡಿಯೋ ಅಪ್ಡೇಟ್ ಮಾಡ್ತೀವಿ, ನೀವು ನೋಡಿದ್ರಾ? ಇವಾಗ ನಾವು ಹೊಸ್ದಾಗಿ ಒಂದು ವೀಡಿಯೋ ಹಾಕ್ತೀವಿ ಅಂದ್ಕೊಳ್ಳಿ, ಆ 100 ಅಪ್ಡೇಟ್ ಆಗಿಬಿಡುತ್ತೆ, 100 ಪಾಯಿಂಟ್ಸ್ ಬರುತ್ತೆ, ಅಪ್ಡೇಟ್ ಆಗಿಬಿಡುತ್ತೆ. ಆಮೇಲೆ ಮತ್ತೆ ಸ್ಕ್ಯಾನ್ ಮಾಡ್ತಾರೆ, ನೋಡಿದ್ದೀರ ತಾನೆ? ಸ್ಕೋರ್ ಎನಿ ಟೈಮ್ ಯೂಟ್ಯೂಬ್ನಲ್ಲಿ ರಿಫ್ರೆಶ್ ಆಗ್ತಾನೆ ಇರುತ್ತೆ, ಸ್ಕ್ಯಾನ್ ಆಗ್ತಾನೆ ಇರುತ್ತೆ. ಸೊ ಇವರು ಮಾಡಿದಾರಾ, ಕರೆಕ್ಟಾಗಿ ಮಾಡಿದಾರಾ, ಏನಾದರೂ ತಪ್ಪಾಗಿದೆ ಅಂತ ಯೂಟ್ಯೂಬರ್ ಚೆಕ್ ಮಾಡಿ ಚೆಕ್ ಮಾಡಿ ಪ್ರತಿಯೊಂದು ಸ್ಟೆಪ್ಪು ವೆರಿಫಿಕೇಷನ್ ಥರ ಸ್ಟೆಪ್ನ ಚೆಕ್ ಮಾಡ್ತಾನೆ ಇರ್ತಾರೆ ಯೂಟ್ಯೂಬ್ ಅವರು. ಸೊ ಅದ್ರಗೋಸ್ಕರ ಇಷ್ಟೇ ರೀ ಸಿಂಪಲ್ ಮ್ಯಾಟ್ರು, ಸರ್ವರ್ ಪ್ರಾಬ್ಲಮ್ ಅಷ್ಟೇ, ಸರ್ವರು ರಿಫ್ರೆಶ್ ಆಗ್ತಾಯಿದೆ. ಸೊ ನೀವೇನು ಭಯ ಬೀಳಂಗಿಲ್ಲ. ಸೊ ನೀವು ಅಂದ್ಕೊಂಡಿದ್ದೀರ ಹೋಗಿದ್ದು ವಾಪಸ್ ಬರುತ್ತಾ ಅಂತ, ವಾಪಸ್ ದೇವರನ್ನೇ ಬರಲ್ಲ. ಕೆಲವ್ರು ಹೇಳ್ತಾರೆ ವಾಪಸ್ ಬರುತ್ತಂತ. ವಾಪಸ್ ಬೇಕಾದರೆ ನಿಮ್ಮದು ವೀಡಿಯೋ ಗಿಡಿಯೋ ಓಡ್ಬಿಟ್ಟು ಸಬ್ಸ್ಕ್ರೈಬ್ ಬರ್ಬೋದು. ಈ ಶಾರ್ಟ್ಸಲ್ಲಿ ಇಲ್ಲ ಲಾಂಗ್ ವೀಡಿಯೋಸಲ್ಲಿ ಲೈವ್ ಮಾಡಿದ್ರೆ ಸಬ್ಸ್ಕ್ರೈಬ್ ಬರ್ಬೋದು. ಸೊ ನೀವು ಲೆಸ್ ಆಗಿರೋದು ಆಟೋಮೆಟಿಕ್ ಬರುತ್ತೆ ಅಂದರೆ ದೇವರಣೆ ಯಾರ್ದು ಬರಲ್ಲ. ಸೊ ಅರ್ಥ ಆಯ್ತಾ? ಬೈ ಚಾನ್ಸ್ ಯಾರ್ದಾದ್ರೂ ಬಂದರೂ ಡಬಲ್ ಆಗಿ ಹೋಗ್ಬಿಡುತ್ತೆ ಅವ್ರದ್ದು. ಸೊ ಬೇಕಾದರೆ ಕೇಳಿ ನೋಡಿ, ನನ್ನ ಮಾತಲ್ಲಿ ಏನಾದರೂ ತಪ್ಪು ಸರಿ ಇದ್ದರೆ ನೀವೇ ಹೇಳಿ. ಇನ್ನೊಂದು ಹೇಳ್ತೀನಿ, ಸೊ ವ್ಯೂಸ್ ಇವಾಗ ತೀರಾ ಡೌನಲ್ಲಿ ಹೋಗುತ್ತೆ ಪ್ರತಿಯೊಬ್ಬರದ್ದು ಯಾವ ಥರ ವೀಡಿಯೋಸ್ ಹಾಕಿ. ಆದರೆ ಇನ್ನೊಂದು ಮಾತು ಹೇಳ್ತೀನಿ, ಕೆಲವ್ರದ್ದು ಇವಾಗ ಹೋದ ವಾರನೋ ಹೋದ ತಿಂಗಳಲ್ಲೋ ಕೆಲವ್ರದ್ದು ಸೊ ಒಂದು ವೀಡಿಯೋ ಹಾಕಿರ್ತಾರೆ, ಒಂದು 50,000 ಓಡಿರುತ್ತೆ, 50,000 ವ್ಯೂಸ್ ಬಂದಿರುತ್ತೆ ಅಂದ್ಕೊಳ್ಳಿ, ಓಡ್ತಾನೇ ಇರುತ್ತೆ ಅವ್ರದ್ದು ವೀಡಿಯೋ. ಬಟ್ 2 ದಿವಸ ಬಿಟ್ಟು ಬೇರೆ ವೀಡಿಯೋಸ್ ಹಾಕಿದ್ರೆ ತೀರಾ ವ್ಯೂಸ್ ಡೌನ್ ಆಗಿಬಿಡುತ್ತೆ. ಇನ್ನೂ 2 ದಿವಸ ಬಿಟ್ಟು ಹಾಕಿದ್ರೆ ತೀರಾ ಇನ್ನೂ ಡೌನ್ ಆಗಿಬಿಡುತ್ತೆ. ಸೊ 54,000 ಬಂದಿರೋ ವ್ಯೂಸು ತೀರಾ 4,000ಕ್ಕೆ ಹೋಗ್ಬಿಡುತ್ತೆ, 4,000ದಿಂದ 100ಕ್ಕೆ ಬಂದ್ಬಿಡುತ್ತೆ. ಯಾಕಂದರೆ ಸಿಸ್ಟಮ್ಯಾಟಿಕ್ ಆ ಥರನೇ ಇರೋದು. ಫಸ್ಟು ಒಂದು ವ್ಯೂಸ್ ದೊಡ್ಡದಾಗಿ ಕೊಡ್ತಾನೆ ಯೂಟ್ಯೂಬು, ಆಮೇಲೆ ಡೌನಿಗೆ ಕರ್ಕೊಂಡ್ಬಂದ್ಬಿಡ್ತಾನೆ ಯೂಟ್ಯೂಬು, ಅರ್ಥ ಆಯ್ತಾ? ಯಾಕಂದರೆ ಮತ್ತೆ ಕೆಲಸ ಮಾಡ್ಬೇಕಂತ ಏನೋ ಬರೋ ಹಾಕೋ ವೀಡಿಯೋಸ್ ಎಲ್ಲ ವ್ಯೂಸ್ ಕೊಟ್ಬಿಟ್ರೆ ಕೆಲಸ ಯಾರು ಮಾಡ್ತಾರೆ? ಕೆಲಸ ಯಾರೂ ಮಾಡಲ್ಲ ಯೂಟ್ಯೂಬಲ್ಲಿ. ಸೊ ಯೂಟ್ಯೂಬ್ ತುಂಬ ಬ್ರಿಲಿಯಂಟ್ ರೀ. ನಾನು ಸಿಸ್ಟಮ್ಯಾಟಿಕ್ನ ತುಂಬ ತೀರಾ ಕಲ್ತ್ಕೊತಾ ಇದ್ದೀನಿ. ಸೊ ನಾನು ಎಡಿಟಿಂಗ್ನ ಜಾಸ್ತಿ ಕಲ್ತ್ಕೊತಾ ಇಲ್ಲ, ನಾನು ಕಲ್ತ್ಕೊತಾ ಇರೋದು ಸಿಸ್ಟಮ್ಯಾಟಿಕ್ ವರ್ಕ್ನ, ಅರ್ಥ ಆಯ್ತಾ? ಫಸ್ಟು ತಿಳ್ಕೊಳ್ಳಿ. ಸೊ ಚಿಕ್ಕ ಚಿಕ್ಕ ವಿಷಯನ ನಾನು ನೋಡಿ, ನಾನು ಓಪನ್ ಆಗಿ ಹೇಳ್ತೀನಿ, ನಾನು 10th 2 ಸಲ ಫೇಲ್ ಆಗಿದ್ದೀನಿ. ಸೊ ನನಗಿಂತ ನೀವು ಓದಿರೋರು, ಸೊ ತಿಳಿದಿರೋರು, ನನಗಿಂತ ಐಡಿಯಾಸ್ ತಿಳಿದಿರೋರು, ನಾನೇ ಇಷ್ಟು ತಿಳ್ಕೊಬೇಕಾದ್ರೆ ನೀವು ಎಷ್ಟು ತಿಳ್ಕೊಂಡಿರೋಲ್ಲ. ಅದ್ರಗೋಸ್ಕರ ನಾನು ಫಸ್ಟೇ ಹೇಳ್ತೀನಿ, ಪ್ರತಿಯೊಂದು ಯೂಟ್ಯೂಬ್ ಬಂದಮೇಲೆ ರೂಲ್ಸ್ನ ಫಾಲೋ ಮಾಡಿ, ಪ್ರತಿಯೊಂದು ಯೂಟ್ಯೂಬಲ್ಲಿ ಇರೋದು ತಿಳ್ಕೊಳ್ಳಿ. ನಾನು ಹೇಳೋದು ಸತ್ಯನ ಸುಳ್ಳ ಫಸ್ಟು ಅದು ತಿಳ್ಕೊಳ್ಳಿ. ಇವಾಗ ಯಾರೋ ಬಂದು ಹಿಂಗೆ ಹೇಳ್ತಾನೆ ಹಂಗೆ ಹೇಳ್ತಾನೆ, ಫಸ್ಟು ತಿಳ್ಕೊಳ್ಳಿ ಇವ್ನು ಹೇಳೋದು ಸರಿ ಇದೆನಾ ಅಂತ. ಇವಾಗ ನಾನು ಹೇಳೋದು ಸರಿ ಇದ್ದರೆ ಮಾತ್ರ ನಂಬಿ, ಇಲ್ಲಾಂದರೆ ನಂಬಕ್ಕೆ ಹೋಗಬೇಡಿ, ಅರ್ಥ ಆಯ್ತಾ? ಟ್ರೈ ಮಾಡಿ ನೋಡಿ. ಸೊ ಇವನೇನಪ್ಪ ಹೇಳ್ತಾನೆ ಒಂದು ವಾರದಲ್ಲಿ ಏನಾಗುತ್ತೆ, ಟ್ರೈ ಮಾಡೋಕೆ ನೋಡಿ, ಅರ್ಥ ಆಯ್ತಾ? ಸೊ ನನಗಾಗಿರೋದು ಎಕ್ಸ್ಪೀರಿಯನ್ಸು, ನನಗೆ ಗೊತ್ತಿರೋದು ನಾನು ಹೇಳ್ಕೊಡ್ತೀನಿ. ಸುಮ್ಮನೆ ಲೈಫಲ್ಲಿ ನಾನು ಯಾವತ್ತೂ ಸೇರಿಸಿ ಹಿಂದ್ಗಡೆ ಮುಂದ್ಗಡೆ ಮಾತಾಡೋ ಹುಡುಗನೂ ಅಲ್ಲ. ಸೊ ನನಗೆ ಸೇರಿಸಿ ಮಾತಾಡೋದು ಅದು ಇಷ್ಟನೂ ಆಗಲ್ಲ. ಎಷ್ಟೋ ಜನ ಹತ್ರ ಹೋಗಿ ಕೇಳಿರ್ತೀರ, ಆ ಥರ ಮಾಡಿ ಈ ಥರ ಮಾಡಿ, ಆ ಥರ ಸೇರಿಸಿ ಹೇಳೋದಿಲ್ಲ. ಸೊ ಸರ್ವರ್ ರೀಸೆಟ್ ಆಗಿದೆ.
ಒಂದು ವಾರ ಜಸ್ಟ್ ವೇಟ್ ಮಾಡಿ, ಒಂದು ವಾರ. ಸೊ 200-300 ಲೆಸ್ ಆಗೋರು ಒಂದು ವಾರ ವೇಟ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿ. ಕೆಲಸ ಮೇನ್ ಮುಖ್ಯ, ವೀಡಿಯೋಸು ಮತ್ತು ಒಂದು ದಿವ್ಸಕ್ಕೆ ಏನಾದರೂ ಪರ್ ಡೇಗೆ ಒಂದು ವೀಡಿಯೋ ಆದರೂ ಹಾಕೋದು ಕಲೀರಿ. ಸೊ ಯೂಟ್ಯೂಬ್ಗೆ ಗೊತ್ತಾಗಬೇಕು ನಾವು ಕೆಲಸ ಮಾಡ್ತಾಯಿದ್ದೀವಿ ಅಂತ. ಸುಮ್ಮನೆ ಚಾನಲ್ ಓಪನ್ ಮಾಡಿಬಿಟ್ಟು ಸೊ ಸುಮ್ಮನೆ ಬಿಟ್ಬಿಡೋದು, ಇಲ್ಲ 4 ವೀಡಿಯೋಸ್ ಹಾಕ್ಬಿಟ್ಟು ಬಿಟ್ಬಿಟ್ರೆ ಚಾನಲ್ ತೀರಾ ಡೌನ್ಗೆ ಹೋಗ್ಬಿಡುತ್ತೆ. ಸೊ ನಾಳೆ ಒಂದು ವೀಡಿಯೋ ಮಾಡ್ತೀನಿ, ಕೆಲವ್ರದ್ದು 3-4 ವ್ಯೂಸ್ ಬರ್ತಾಯಿದೆ, ಅದೇನಕ್ಕೆ ಪ್ರಾಬ್ಲಮ್ಮು? ಬರೀ ಕೆಲವ್ರದ್ದು ನಾನು ನೋಡಿದ್ದೀನಿ 2000 3000 ಸಬ್ಸ್ಕ್ರೈಬ್ ಆಗಿದೆ, ಅವ್ರದ್ದು ಬರೀ 4 ವ್ಯೂಸ್ ಬರ್ತಾಯಿದೆ, 5 ವ್ಯೂಸ್ ಬರ್ತಾಯಿದೆ. ಏನಕ್ಕೆ ಆ ಥರ ಪ್ರಾಬ್ಲಮ್ ಅಂತ ನಾಳೆ ವೀಡಿಯೋಸ್ ಹಾಕ್ತೀನಿ. ಸೊ ಹಾಕಿ ಅಂದರೆ ನಿಮ್ಮ ರಿಕ್ವೆಸ್ಟ್ಗೆ ನನ್ನ ಮೇಲೆ ನಂಬಿಕೆ ಇದ್ದರೆ ಹಾಕಿ ಅಂತ ಹೇಳಿ ಸೊ ಕಮೆಂಟ್ ಮಾಡಿ, ನಾನು ಹಾಕಿ ಹಾಕ್ತೀನಿ. ಪ್ರತಿಯೊಬ್ಬರು ಬೆಳಿಬೇಕು, ಬೆಳೆಸಬೇಕು ಅಂತ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವೀಡಿಯೋ ಹೆಂಗಿದೆ, ಇಷ್ಟ ಆಯಿತಾ ಇಲ್ವಾ ಏನು ಹೇಳಿ. ಆದರೆ ನಾನು ಇನ್ನೊಂದು ಮಾತು ಹೇಳ್ತೀನಿ, ಯಾರನ್ನೇ ನಂಬಿದ್ರು ಒಬ್ಬರನ್ನ ನಂಬಿ, 10 ಜನ ನಂಬಕ್ಕೆ ಹೋಗ್ಬೇಡಿ. 10 ಜನ 10 ಥರ ಮಾತಾಡ್ತಾರೆ, ಆವಾಗ ಕನ್ಫ್ಯೂಷನ್ ಆಗುತ್ತೆ, ಆವಾಗ ನಿಮ್ಮ ಮನಸ್ಸು ಹಾಳಾಗುತ್ತೆ, ಆವಾಗ ಯೂಟ್ಯೂಬ್ ಬಿಡಬೇಕು ಅನ್ಸ್ಕೊತೀರ, ಅರ್ಥ ಆಯ್ತಾ? ಸೊ ಅದ್ರಗೋಸ್ಕರ ನೆಮ್ಮದಿಯಾಗಿ ಫಸ್ಟು ನೀವು ಏನೇ ಬರಲಿ ಏನೇ ಹೋಗಲಿ, ಲೈಫಲ್ಲಿ ಮುಖ್ಯ ತಾಳ್ಮೆ. ತಾಳ್ಮೆ ಇದ್ದರೆ ಪ್ರಪಂಚನೇ ಗೆಲ್ಬೋದು ಅಂತ ನಮ್ಮ ತಾಯಿ ಹೇಳಿದ್ದಾರೆ. ಸೊ ಹಿಂಗೆ ಹೇಳ್ತಾ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಟಾಟಾ, ಬಾಯ್ ಬಾಯ್.